ಜಾತಿ ಗಣತಿಯಲ್ಲಿ ಎಸ್.ಎಸ್.ಕೆ ಸಮಾಜಕ್ಕೆ ಅನ್ಯಾಯವಾಗಿದೆ. ರಾಜ್ಯದಲ್ಲಿ ಎಂಟು ಲಕ್ಷ ಜನಸಂಖ್ಯೆ ಹೊಂದಿದ್ದೇವೆ. ಒಂದು ಸಾವಿರ ಒಂಬೈನೂರ ಐವತ್ಮೂರರಲ್ಲಿ ಕಾಕಾ ಕಾಲೇಲ್ಕರ್ ವರದಿ ಪ್ರಕಾರ ಆಯೋಗ ನೇಮಿಸಲಾಯಿತು. ನಂತರ ಮಂಡಳ ಆಯೋಗ ರಚನೆ ಮಾಡಲಾಯಿತು. ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ನೀಡಬೇಕು ಅಂತ ಮಂಡಳ ಆಯೋಗದಲ್ಲಿ ಹೇಳಲಾಯಿತು. ಪರಿಣಾಮವಾಗಿ ಒಬಿಸಿಯಲ್ಲಿ ಶೇಕಡಾ ಇಪ್ಪತ್ತೇಳು ಪರ್ಸೆಂಟ್ ರಷ್ಟು ಮೀಸಲಾತಿ ದೊರಕಿತು. ಹದಿನಾಲ್ಕು ವರ್ಷದವರೆಗೆ ಎಲ್ಲರಿಗೂ ಶಿಕ್ಷಣ ನೀಡಬೇಕು ಎನ್ನುವ ಕಾನೂನು ಜಾರಿಗೆ ಬಂದಿತು. ನಂತರ ಶೇಕಡಾ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಇಂದಿಗೂ ಎಸ್ಎಸ್ಕೆ ಸಮಾಜಕ್ಕೆ ಸಿಗುತ್ತಿಲ್ಲ. ಸದ್ಯ ಕೇವಲ ಶೇಕಡಾ ಐದೂವರೆ ಪರ್ಸೆಂಟ್ ಮೀಸಲಾತಿ ಮಾತ್ರ ಸಿಗುತ್ತಿದೆ ಎಂದು ಎಸ್ಎಸ್ಕೆ ಸಮಾಜದ ವತಿಯಿಂದ ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಅಂಬಸ ಖಟವಟೆ, ರಾಜು ವಾಯ್ ಬದಿ, ರವಿ ಸಿದ್ಲಿಂಗ, ವಸಂತ ಸಾಲದ್ವಾ, ಬಲರಾಮ್ ಬಸವ, ವಿನೋದ ಬಾಂಡಗೆ, ಅಂಬಸ ಖಟವಟೆ, ಅನಿಲ ಖಟವಟೆ ಉಪಸ್ಥಿತರಿದ್ದರು.
ನಮ್ಮ ಸಮಾಜಕ್ಕೆ ತೀವ್ರವಾಗಿ ಅನ್ಯಾಯ ಆಗಿದೆ. ನಮ್ಮ ಜಾತಿ ಗಣತಿಯಲ್ಲಿ ನಾವು ಸಮಾಜದವರು ಕೇವಲ ಬೆರಳೆಣಿಕೆಯಷ್ಟು ಇದ್ದಾರೆ ಅಂತ ಹೇಳ್ಕಟ್ಟೆ ಕೇವಲ ಕೆಲವೇ ಕೆಲವು ಅಂಕಿಗಳ ಮೂಲಕ ಸುಮಾರು ನಾವು ಎಂಟು ಲಕ್ಷ ಜನ ಇದ್ದೀವಿ ಕರ್ನಾಟಕ ರಾಜ್ಯಾದ್ಯಂತ. ಇವರು ನಮಗೆ ಇಲ್ಲಿ ಹೇಳೋ ಪ್ರಕಾರ ಇಪ್ಪತ್ತೇಳು ಸಾವಿರ ರಾಜ್ಯದ ಒಟ್ಟು ಜನಸಂಖ್ಯೆ ಟೋಟಲ್ ಇಪ್ಪತ್ತೇಳು ಸಾವಿರ ಜನ ಅದಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಇಲ್ಲ, ಗದಗಿನಲ್ಲೇ ಸುಮಾರು ಗದಗ ಬೆಟಗೇರಿ ನಗರದಲ್ಲೇ ನಾವು ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ ಜನ ಇದ್ದೀವಿ. ಆದ್ದರಿಂದ ಈ ಅಂಕಿಅಂಶಗಳು ನಿರಾಧಾರ ಮತ್ತು ನಮ್ಮ ಸಮಾಜಕ್ಕೆ ಮತ್ತಷ್ಟು ತುಳಿತಕ್ಕೊಳಗಾಗುವಂಥ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರದವರು. ಆದ್ದರಿಂದ ಇದನ್ನು ವ್ಯವಸ್ಥಿತವಾಗಿ ಮತ್ತೊಮ್ಮೆ ಜಾತಿ ಗಣತಿಯಲ್ಲಿ ನಮ್ಮ ಪಟ್ಟೆಗಾರ್ ಮತ್ತು ಪಟೇಗಾರ್ ಮತ್ತು ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಇವು ಮೂರೂ ಒಂದೇ ಪರಿಭಾಷೆ. ಈ ಮೂರು ಪಟ್ಟೆಗಾರ ಅಂತಂದವರು ಎಸ್ ಎಸ್ ಕೆ ಸಮಾಜದವರು ಇದ್ದಾರೆ, ಪಟ್ಟೆಗಾರ ಅಂತನ್ನೋರು ಸಮಾಜ ಎಸ್ ಎಸ್ ಕೆ ಸಮಾಜದವರು ಅದಾರ. ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಅಂತ ಹೇಳ್ಕಟ್ಟ ನಮ್ಮ ಸಮಾಜ. ಅದಕ್ಕೆ ನಮ್ಮ ಸಮಾಜಕ್ಕೆ ಹಿನ್ನಡೆ ಆಗ್ತಾ ಇದೆ. ಇದು ಜಾತಿ ಗಣತಿಯಲ್ಲಿ ನಮ್ಮನ್ನು ಮತ್ತೊಮ್ಮೆ ಈಗೇನು ಜಾತಿ ಗಣತಿಯನ್ನು ಮತ್ತೆ ಮಾಡೋಕೆ ಹೇಳಿದಾರೆ. ಪ್ರತಿ ಮನೆ ಮನೆಗೆ ಹೋಗಿ ರಾಜ್ಯ ಸರ್ಕಾರದವರು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ಎಸ್ ಎಸ್ ಕೆ ಸಮಾಜ ಗದಗ ವತಿಯಿಂದ, ಇದನ್ನು ಜಾತಿ ಗಣತಿಯನ್ನು ಸರಿಯಾಗಿ ಮನೆ ಮನೆಗೆ ಹೋಗಿ ಈ ಗಣತಿಯನ್ನು ಸರಿ ಅಂಕಿಅಂಶಗಳನ್ನು ಸಮಾಜದವರನ್ನು ಇನ್ನೂ ಹೆಚ್ಚು ಹೆಚ್ಚು ಸೌಲಭ್ಯಗಳು ದೊರೆಯುವಂತಾಗುವಂಥ ನಿಟ್ಟಿನಲ್ಲಿ ನಾವು ಹಿಂದುಳಿದ ಅ ವರ್ಗಕ್ಕೆ ಸೇರಿದವರು, ಹಿಂದುಳಿದವ್ರದ್ದು. ಆದ್ದರಿಂದ ಇದನ್ನು ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ, ಸರಿಯಾದ ಅಂಕಿ ಅಂಶಗಳನ್ನು ನೀವು ಸಮಾಜದ ಜನರಿಗೆ, ರಾಜ್ಯದ ಜನರಿಗೆ ತಿಳಿಸ್ಬೇಕು ಅಂತ ಹೇಳ್ಕೊಟ್ಟು ನಾವು ಆಗ್ರಹಿಸ್ತಿದ್ದೀವಿ.
ಹಾವನೂರು ಟೈಮ್ನೊಳಗೆ ಪಟ್ಟೆಗಾರ, ಪಟ್ವೆಗಾರ, ಪಟ್ಟೆಗಾರಿ ಗೊತ್ತಿದ್ವು. ಪಟ್ಟೆಗಾರ ಸಮಾಜ ಪೂರ ರಾಜ್ಯದೊಳಗೆ ಹದಿನೇಳು ಸಾವಿರದ ಒಂದು ನೂರ ಹದಿಮೂರು ಮಾತ್ರ ನಮ್ಮ ಜನಸಂಖ್ಯೆ. ಪೂರ ರಾಜ್ಯದ ಜನಸಂಖ್ಯೆ ಹದಿನೇಳು ಸಾವಿರದ ಒಂದುನೂರ ಹದಿಮೂರು. ಅಂದ್ರೆ ಈ ಅಂಕಿ ಸಂಖ್ಯೆಗಳ ಪ್ರಕಾರ ನಮ್ಗೆ ಯಾರಿಗೂ ಒಂದು ನೌಕರಿನ ಸಿಕ್ಕಿರಬಾರ್ದು. ಎರಡನೇದ್ದು ಇವರು ಬಂದರು, ಯಾರು, ವೀರೇಂದ್ರ ಪಾಟೀಲ್. ಆನಂತರ ಮೊಯ್ಲಿಯವ್ರು ಬಂದಾಗ ಅದು ನಾವು ತೋರಿಸಿದ್ವಿ, ನಾವು ಸಮಾನಾರ್ಥಕ ಪದಗಳದಾವ, ಅದನ್ನು ಯಾವುದೂ ತೊಗೊಂಡಿಲ್ಲ. ಅದೇ ಥರ ಸೋಮ ಸಹಸ್ರಾರ್ಜುನ ಕ್ಷತ್ರಿಯ ಐತಿ, ಅದನ್ನು ಅದ್ರೊಳಗೆ ಸೇರಿಸ್ಬೇಕು ಅಂದಾಗ ಮೊಯ್ಲಿಯವ್ರು ಇದ್ದಾಗ ಮಾಡಿದರು. ಅವತ್ತಿನಿಂದ ಇವತ್ತಿನೂ ಇದ್ದು ಸಹಿತ ನಮಗೆ ಯಾವುದೇ ಸಮಾಜದೊಳಗೆ ನೌಕರಿ ಸಿಕ್ಕಿಲ್ಲ. ಫಿಫ್ಟೀನ್ ಫೋರ್ನೊಳಗೆ ಬಂದಿಲ್ಲ, ಸಿಕ್ಸ್ಟೀನ್ ಫೋರ್ನೊಳಗೂ ಬಂದಿಲ್ಲ. ಪ್ರಶ್ನೆ ಹ್ಯಾಂಗೆ ಬಂತು ಅಂದ್ರೆ, ಈಗ ನಾನು ಹೇಳೋದಿಲ್ಲ, ನ್ಯಾಷನಲ್ ಪೇಪರ್ನೊಳಗೆ ಹೇಳ್ತಾರೆ ಏಳು ಪರ್ಸೆಂಟು ಸಹಿತ ಇಪ್ಪತ್ತೇಳು ಪರ್ಸೆಂಟ್ ಕೊಡಬೇಕಾಗಿತ್ತು, ಏಳು ಪರ್ಸೆಂಟು ಇವತ್ತಿನವರೆಗೂ ನಮ್ಗೆ ನೌಕರಿ ಸಿಕ್ಕಿಲ್ಲ. ಇದು ಅಂಕಿ ಸಂಖ್ಯೆ. ಇದು ಸಂಖ್ಯೆ ಮಾಡಿದ್ದು ಗೌರ್ಮೆಂಟದ್ದು.
ಗೆಜೆಟ್, Government gazette.
Latest ಇದ್ದದ್ದು ಚೆನ್ನಪ್ಪ ರೆಡ್ಡಿ ಆಯೋಗ ವಾಲ್ಯೂಮ್ ಪ್ರ ಒಂದು. ಈಗ ನಂತರ ಬರೋದಾದರೆ ಇವೆಲ್ಲ ಆದಮೇಲೆ ಸಹಿತ ನೀವು ನೋಡಿರ್ಬೇಕು. ಈಗ ನಾವು ಗದಗಿನ ಮಂದಿ ನಮ್ಮ ಕೂಡ ಭಾಳಷ್ಟು, ನೀವು ಕೂಡ ಭಾಳಷ್ಟು ಅದಾರ. ಒಂದು ಕಾಲಕ್ಕೆ ನಮ್ಮ ಧಾರವಾಡ ಕಂಬೈನ್ಡ್ ಧಾರವಾಡ ಜಿಲ್ಲಾಕ್ಕೆ ವಾಳ್ವೇಕರಂತೆ ಡೆಪ್ಟಿ ಕಮಿಷನರ್ ಇದ್ದರು. ಅದರ ನಂತರ ರಿಟೈರ್ಡ್ ಎಸ್ ಪಿ ಇದ್ದರು, ಎನ್ ಟಿ ಜಿತೂರಿ. ಹಿಂಗೆ ಸುಮಾರು ಆ ಟೈಮ್ ಒಳಗೆ ಹದಿನೇಳು ಉನ್ನತ ಮಟ್ಟದ ಜುಡಿಷಿಯಲ್ ಆಫೀಸರ್ಸ್ ಇದ್ದರು. ಭಾಳಷ್ಟು ಮಂದಿ ಉನ್ನತ ಸ್ಥಾನದೊಳಗಿದ್ದರು. ಆದರೆ ಕ್ರಮೇಣ ಅವ್ರು ರಿಟೈರ್ ಆದಮೇಲೆ ನೀವು ಎಲ್ಲರೂ ಕೋ ನೋಡ್ತೀರಿ ನೋಡಿರಿ, ಒಂದು ನಮ್ಮ ಕಮ್ಯುನಿಟಿಯಿಂದ ಕ್ಲಾಸ್ ಒನ್ ಆಫೀಸರ್ ಇಲ್ಲ. ಯಾಕಾಗತ್ತೆ ಅಂದರೆ, ಇದೇನು ಆಯೋಗ ನೇಮಿಸಿದ್ರಲ್ಲ, ಅದು ಯಾರ್ದೋ ಒಂದು ಒತ್ತಾಯ ಕೆಲಸ ಮಾಡ್ತಾಯಿದ್ದಾರೆ. ಒಂದು ಉದಾಹರಣೆ ಹೇಳ್ಬಿಡ್ತೇನೆ ನಾನು ನಿಮ್ಗೆ. ನಾವು ಕಾಂತರಾಜ್ ವರದಿ ಎರಡು ಸಾವಿರದ ಹದಿನಾಲ್ಕರೊಳಗೆ ಸರ್ಕಾರ ನೇಮಿಸ್ತು. ಎರಡು ಸಾವಿರದ ಹದಿನಾಲ್ಕರಾಗ ಮೂರು ವರ್ಷದ ಮಟ್ಟಿಗೆ ಇಲ್ಲ, ಮೂರು ವರ್ಷದ ಮಟ್ಟಿಗೆ ಕೊಟ್ಟರು. ಮೂರು ವರ್ಷದ ಕೊಟ್ಟರೆ ಅವ್ರು ಹತ್ತು ವರ್ಷದ ಸಹಿತ ನಮ್ಮ ಬಗ್ಗೆ ಆ ವರದಿನ ಕೊಡಲಿಲ್ಲ. ಅವಧಿ ಇರುವಂಥದ್ದು ಮೂರು ವರ್ಷ, ಹತ್ತು ವರ್ಷದ ತನಕ ಅಧ್ಯಕ್ಷರ ವಾಡಸ್ತಾ ವಾಡಸ್ತಾ ಹತ್ತು ವರ್ಷ ಹೋದರೂ ಸಹಿತ ನಮ್ಗೆ ವರದಿ ಸಲ್ಲಿಸಲೇ ಇಲ್ಲ.
ಇದು section twenty one Indian Penal Code ಪ್ರಕಾರ ಅಕೌಂಟಬಿಲಿಟಿ ಐತಿ ಇವ್ರಿಗೆ. ಅಷ್ಟರೊಳಗೆ ಕೊಡಬೇಕು, ಕೊಡಲಿಲ್ಲ ಅಂದ್ರೆ ಏನು, ಅದಕ್ಕೂ ಒಂದು ಕಾಯ್ದೆ ಐತಿ, ಅದನ್ನು ಬಿಟ್ಬಿಡೋಣ. ಆದರೆ ಹತ್ತು ವರ್ಷ ಆದರೂ ಸಹಿತ ಮಾಡಲಿಲ್ಲ. ಕೊಡುಗೆ ಏನು ಮಾಡಿದರು, ಹೆಗಡೆಯವ್ರು ಅಂತೇಳಿ ಇನ್ನೊಬ್ರಿಗೆ ಮಾಡಿದರು. ಹೆಗಡೆಯವ್ರು ಬಂದ ಮೇಲೆ ಇವು ನಿಜವಾಗ್ಲೂ ನೋಡಬೇಕಾಗಿತ್ತು. ಅವ್ರು ಏನು ಮಾಡಿದರು, ಯಾರೋ ಮಾಡಿದರು, ಅದನ್ನು ಸುಧಾರಣೆ ಮಾಡಿ ಒಂದು ವರದಿ ಕೊಟ್ಬಿಟ್ರು ಇವರು. ಕೊಟ್ಟ ಮೇಲೆ ಎಲ್ಲ ಸಮಾಜದೊಳಗೆ ಅಸಮಾಧಾನ. ಈಗೇನಾಯಿತು, ಇಲ್ಲ ಅದು ತ ಸರಿ ಇಲ್ಲ, ತೆಗೆದುಬಿಡೋಣ, ಈಗ ಇನ್ನೊಮ್ಮೆ ಮಾಡಿರಿ ಅಂತೇಳಿ. ಈಗ ಈಗಿನ ಸರ್ಕಾರ ಇನ್ನೊಮ್ಮೆ ಜನಗಣತಿ ಮಾಡಿರಿ ಅಂತೇಳಿ ಅವು ಮಾಡಿ ಇಪ್ಪತ್ತೆರಡರಿಂದ ಚಾಲು ಆಗ್ತದೆ. ಇಪ್ಪತ್ತೆರಡರಿಂದ ಚಾಲು ಆದಮೇಲೆ ಒಂದು ತಿಂಗಳು ಒಪ್ಪತ್ತು ಮಾಡ್ತಾರೆ. ಮುಂದೆ ಇದು ಮಳೆಗಾಲ ಬಂದಿದೆ. ಎರಡನೇದ್ದು ಅಷ್ಟು ಪ್ರೈಮರಿ ಸ್ಕೂಲ್ ಟೀಚರ್ಸ ಭಾಳ ಮಾಡ್ತಾರೆ, ಅವರು ಎಜುಕೇಷನ್ನೊಳಗೆ ಅದಾರೆ, ಕ್ಲಾಸಸ್ ಚಾಲೂ ಆಗೈತಿ, ಎಕ್ಸಾಮ್ ಬರಾಕತ್ತಾವ, ಅವ್ರಿಗೆ ತರಲಿಕ್ಕೆ ಟೈಮ್ ಇಲ್ಲ. ಇಷ್ಟು ಟೈಮ್ನೊಳಗೆ ಹರಿಬರಿಯಲ್ಲಿ ಮಾಡ್ತಾಯಿದ್ದಾರೆ. ಮತ್ತು ಹರಿಬರಿಯಲ್ಲಿ ಮಾಡೋದು ಬೇಡ. ಈಗಾಗಲೇ ಎರಡು ಸಾವಿರದ ಹದಿನಾಲ್ಕು ಇದ್ದಿದ್ದು ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಸಹಿತ ಆಗಲಿಲ್ಲ, ಹೊಸ ಹೋಗ್ಬಿಡ್ತು. ಈಗ ಮತ್ತು ಮತ್ತೆ ಹಂಗೆ ಮುಂದೆ ಹೋಯ್ತಂದ್ರೆ ನಮ್ಮ ಸಮಾಜದ ಮಂದಿಗೆ ಏನು ರಿಸರ್ವೇಷನ್ ಐತಲ್ಲ, ಈಗಾಗಲೇ ಎಂಟು ಬ್ಯಾಚಸ್ ಬಂದ್ಬಿಟ್ಟು ಡಿಗ್ರಿ ಒಳಗೆ ಬಂದವರು, ಡಿಗ್ರಿ ಆದವ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ನೊಳಗೆ ಪ ನಮ್ಗೆ ಉದ್ಯೋಗ ಹುದ್ದೆ ಕೊಡ್ತದೆ, ದಂಧೆ ಕೊಡ್ತಾರೆ. ಆದರೆ ಏಳು ಎಂಟು ವರ್ಷನೊಳಗೆ ನಮ್ಮ ಸಮಾಜದ ಮಂದಿಗೆ ಏನೂ ಬರಲೇ ಇಲ್ಲ. ಯಾಕಂದ್ರೆ ನಮ್ಮದು ಮೂವತ್ತೇಳು ಸಾವಿರ ರೂಪಾಯಿ, ಮೂವತ್ತೇಳು ಮಂದಿ ಅದೇ ರೀ ಅಂತ ಹೇಳಿದ್ರಂದ್ರೆ ಮೂವತ್ತೇಳು ಸಾವಿರ ಮಂದಿಗೆ ಎಲ್ಲಿ ನೌಕರಿ ಸಿಗ್ತದೆ? ಹೀಗಾಗಿ ನೀವು ತೆಗೆದು ನೋಡಿ, ಯಾವ ಕಡೆನೂ ನಮ್ಮ ರಾಜ್ಯದೊಳಗೆ ತೆಗಿತಾ ಇಲ್ಲ, ನಮ್ಮಲ್ಲಿ ಆಗ್ತಾಯಿಲ್ಲ. ಆ ಕಾರಣಕ್ಕೆ ನಾವು ರಾಜ್ಯ ತುಂಬ ಇರಲಿಲ್ಲ ನಾವು.
ಎಂಟರಿಂದ ಹತ್ತು ಲಕ್ಷ ಜನ ಇದ್ದೀವಿ ನಾವು.
ಹಾಂ ಇಲ್ಲ ಇಲ್ಲ ನಾನು ಅದನ್ನು ತೋರಿಸ್ತೀನಿ ನಾನು ನಿಮ್ಗೆ. ಈಗ ಏನಾಗೈತಿ, ನಾವು ಇಲೆಕ್ಷನ್ ಬಂದಾಗ ಓಡಾಡ್ತೀವಿ, ಹಿಂಗೆ ಆಯೋಗದ ವರದಿ ಬಂದಾಗ ಆಯೋಗದ ಕರ್ತವ್ಯ ಅದು, ಕರ್ತವ್ಯ ಅಷ್ಟೇ ಅಲ್ಲ, ನಮ್ಮ ಸಂವಿಧಾನದ ಹಕ್ಕದು. ಅದರಂತೆ ಸುಪ್ರೀಂ ಕೋರ್ಟ್ ಮಾಡೋದಂಥ ಒಂದು ಕಾಯ್ದೆ ಅದು. ಅದರ ಪ್ರಕಾರನೇ ಒಂದು ನೈನ್ಟೀನ್ ನೈಂಟಿ ಫೈವ್ದೊಳಗೆ ನಮ್ಮ ರಾಜ್ಯದೊಳಗೆ ಒಂದು ಹೊಸ ಪರ್ಮನೆಂಟ್ ಆಯೋಗ ಆಯ್ತು. ಇವೆಲ್ಲನೂ ಕಾಯ್ದೆಬದ್ಧವಾದಂಥ ಇದ್ದರೂ ಸಹಿತ, ಆಯೋಗಗಳು ಶಿಫಾರಸು ಮಾಡಿದ ಮೇಲೂ ಸಹಿತ, ಸರ್ಕಾರಗಳು ಶಿಫಾರಸು ಮಾಡಿದ ಮೇಲೂ ಸಹಿತ ನಮಗೆ ಯಾವುದೇ ಥರದಿಂದ ಎಲ್ಲಿಯೂ ಎಜುಕೇಷನ್ನೊಳಗಾಗಲಿ, ಹೈಯರ್ ಎಜುಕೇಷನ್ಗಾಗಲಿ ಅಥವಾ ಸರ್ಕಾರಿ ನೌಕರದೊಳಗೆ ಯಾವುದೂ ಸ್ಥಾನಮಾನ ಸಿಗ್ತಾಯಿಲ್ಲ ನಮಗೆ. ಈ ಪರಿಸ್ಥಿತಿಯೊಳಗೆ ನಮಗೇನು ನಾವು ನಾಗರಿಕರು ಅಲ್ಲೇನೋ ಆ ಹಂತಕ್ಕೆ ಮಟ್ಟಿಗೆ ನಮ್ಗೆ ಇಲ್ಲಿ ತೊಗೊಂಡು ಬಂದಾರೆ. ಈಗ ನೀವೇ ಹೇಳ್ರಿ, ನಾವು ಈಗ ಅನ್ಆಫಿಷಿಯಲಿ, ಯಾಕಂದರೆ ಅನ್ಆಫಿಷಿಯಲಿ ಯಾಕಂದೇನಂದರೆ ಈಗ ಆಗಲೇ ಅದನ್ನು ಮುಚ್ಚಿ ಹಾಕ್ಬಿಟ್ಟಾರೆ. ಮುಂಚೆ ಒಂಬತ್ತು ಲಕ್ಷ ನೈನ್ಟೀನ್ ಏಯ್ಟಿ ಒಳಗಿದ್ದದ್ದು. ಆದರೆ ಅದನ್ನು ಮುಚ್ಚಿಟ್ಬಿಟ್ರೆ ನಮ್ಗೆ ಬರೋದೇ ಇಲ್ಲ. ನಾವು ಎಷ್ಟು ಅದೇವು ನಮ್ಗೆ ಗೊತ್ತಾಗದಂಗೆ ಮುಟ್ಟು ಮುಚ್ಚಿಟ್ಟುಬಿಟ್ಟಾರೆ ಒಂದು. ಎರಡನೇದು, ನಾವು ಮುಚ್ಚಿಡೋದಕ್ಕಿಂತ ನಾವು ಸ್ವಲ್ಪ ಅಲರ್ಟ್ ಆಗಬೇಕಲ್ಲ, ಆ ಕಾರಣಕ್ಕೆ ನಾವು ಊರಿಗೆ ಊರಿಗೆ ಹೋಗಿ ನಮ್ಮಲ್ಲಿ ಅದು ಈಗ ಬರ್ತಾರೆ, ಬಂದಾಗ ನೀವು ನಮ್ಮ ಪಟ್ಟಿಗಾರದಾಗ ಬಂದೈತಿ, ನಾವು ಇಷ್ಟು ಪ ಜನ ಅದೇವಿ, ಹೋಗಿ ಅದಕ್ಕೆ ಎನ್ರೋಲ್ ಮಾಡಿಸ್ಬೇಕು, ಎನ್ಯೂಮ್ರೇಟ್ ಮಾಡಿಸ್ಬೇಕು, ಜಾತಿ ಗಣತಿ ಮಾಡಿಸ್ಬೇಕು ಒಂದು. ಎರಡನೇದು ಏನಾಗಿದೆ ಪ್ರಾಬ್ಲಮ್ ಅಂದರೆ, ನಾವು ಅಷ್ಟು ಪೊಲಿಟಿಕಲ್ ಮ್ಯಾಚ್ಯೂರ್ಡ್ ಇದ್ದಿಲ್ಲ. ನಾವು ಕೆಲಸ ಮಾಡ್ತೀವಿ, ನಮಗೇನೂ ಅಧಿಕಾರ ಇರಲಿಲ್ಲ ಅಂದ್ರೂ ಸಹಿತ ನಮ್ಮಷ್ಟಕ್ಕೆ ನಾವು ಈಗ ಭಾಳ ಸುಧಾರಣೆ. ಒಂದು ಕಾಲಕ್ಕೆ ನಮ್ಗೆ ಯಾವುದೂ ಸರ್ಕಾರಿ ಸವಲತ್ತುಗಳು ಇರಲಿಲ್ಲ. ಆ ಪರಿಸ್ಥಿತಿಯೊಳಗೂ ಸಹಿತ ನಮ್ಮಷ್ಟಕ್ಕೆ ನಾವು ದುಡಿದು ಒಂದು ಹಂತಕ್ಕೆ ಬಂದೇವಿ. ಆದರೆ ಸರ್ಕಾರಿ ಸೌಲಭ್ಯಗಳು ಎಲ್ಲರಿಗೂ ಬರಬೇಕಾಗಿತ್ತು. ಅದು ನಾವು ಹೇಳೋದಿಲ್ಲ, ಸಂವಿಧಾನದೊಳಗೆ ಹಕ್ಕು ತಗೊಂಡು ಬಂದು ಬಂದದ, ನನಗೆ ಸದನದೊಳಗೆ ಆಗ್ಯಾವ, ಸಂಸತ್ನೊಳಗೆ ಆಗ್ಯಾವ. ಆದಮೇಲೆ ಇಂತಿಂಥವ್ರು ಇಂಥವ್ರು ಕೊಡಬೇಕು ಅಂತ ಹೇಳಿದ ಮೇಲೆ, ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ, ಕಾಯ್ದೆ ಆದಮೇಲೆ, ನಮ್ಮದೇ ಅಂತ ಕಾಯ್ದೆ ಬಂದಮೇಲೆ ನಮ್ಗೆ ಬರ್ತಾಯಿಲ್ಲ. ನಾವು ಒಂದೇ ಹೇಳ್ತೇವೆ, ನಾವು ಈಗ ಅಂಕಿ ಸಂಖ್ಯೆ ಬರೋಕ್ಕಿಂತ ಮುಂಚೆ ಜನಸಾಮಾನ್ಯರಿಗೆ ಗೊತ್ತಾಗ್ತದೆ ಧಾ ನಮ್ಮ ಕರ್ನಾಟಕದೊಳಗೆ ನಮ್ಮ ಜನ ಎಷ್ಟು ಅದಾರ. ನಾನು ಹುಬ್ಬಳ್ಳಿದಾಗ ಹೇಳೋದಾದ್ರೆ ದಾಜಿಬಾಂಪೇಟ್ನೊಳಗೆ ಒಂದು ಕಿಲೋಮೀಟ್ರ್ ರೇಂಜ್ ಮಾಡಿ ತೆಗೆದು ನೋಡಿರಿ, ಅಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ, ಎಂಬತ್ತು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜನ ಅದಾರ ಅಲ್ಲಿ. ಕರ್ನಾಟಕದೊಳಗೆ ಹದಿನೈದು ವರ್ಷದ ಹಿಂದಿನ ತೆಗೆದು ನೋಡಿದಾಗ ಒಂಬತ್ತು ಲಕ್ಷ ಅರವತ್ತ್ಮೂರು ಸಾವಿರ ಜನ ಪಾಪುರ ಐತಿ, ಆದರೆ ಆಫೀಸಿಯಲ್ ಮಾಡಿಲ್ಲ. ಅದಕ್ಕೆ ನಾವೇನಂತೀವಿ ಈಗ, ಹಾಂ, ಸಮಾಜಕ್ಕೆ ಟೋಟಲ್ ಅನ್ಯಾಯ ಆಗೈತಿ.
ಸರ್ಕಾರಕ್ಕೆ ನಮ್ಮ ಸಮಾಜದ ವತಿಯಿಂದ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತು ಚನ್ನಪ್ಪ ರೆಡ್ಡಿ ಆಯೋಗದ ಮುಖಾಂತರ ಸರ್ವೆ ಮಾಡಿಸಿದ ನಂತರ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಹದಿನೇಳು ಸಾವಿರದ ಐದುನೂರ ಮೂವತ್ತೊಂದು ಎಸ್ ಎಸ್ ಕೆ ಸಮಾಜ ಅದರ ಅಂತೇಳಿ ಪ್ರಕಟ ಮಾಡ್ಯಾರ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಈಗ ಸರ್ಕಾರದ ಆಗ್ರಹ ಮಾಡಾಕತ್ತೀವಿ, ಕೇವಲ ಬೆರಳೆ ಎಣಿಕೆಯಷ್ಟು ಊರಲ್ಲಿ ಅಷ್ಟೇ ನಮ್ಮ ಸಮಾಜ ಇದೆ ಅಂತೇಳಿ ಐಡೆಂಟಿಫಿಕೇಶನ್ ಮಾಡ್ಯಾರ. ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಎಸ್ ಎಸ್ ಕೆ ಸಮಾಜ ಕರ್ನಾಟಕ ರಾಜ್ಯಾದ್ಯಂತನೂ ಇದೆ. ಆದರೆ ಸರ್ಕಾರದ ಜನಗಣತಿ ಆಯೋಗ ಇದನ್ನು ಮುಚ್ಚಿಟ್ಟಿದೆ.
ಆಗಲೇ ನಮ್ಮ ವಸಂತದವರು ಹೇಳಿದರು, ಇಪ್ಪತ್ತೇಳು percent reservation for the our community, still today ಕೇವಲ ಐದು ಪರ್ಸೆಂಟ್ ಆಯ್ತು. ಇದನ್ನು ಸರ್ಕಾರಕ್ಕೆ ಮನವರಿಕೆ ಆಗಬೇಕಾಗೈತಿ. ಅದಕ್ಕೆ ಇಪ್ಪತ್ತೆರಡರಿಂದ ಜನಗಣತಿ ಪ ಸ್ಟಾರ್ಟ್ ಆಗತ್ತಿ. ನಮ್ಮ ಎಸ್ ಎಸ್ ಕೆ ಸಮಾಜ ಬಾಂಧವರಿಗೆ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಮಾಜ ಬಾಂಧವ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜನಗಣತಿ ಮಾಡ್ತಕ್ಕಂಥವ್ರು ಯಾರು ಬರ್ತಾರೆ ನಿಮ್ಮ ಮನೆಗೆ, ತಾವು ದಯವಿಟ್ಟು ಎಸ್ ಎಸ್ ಕೆ ಬ್ರಾಕೆಟ್ ಪಟೇಗಾರ್ ಅಂತಕ್ಕಂಥ ನೀವು ಬರೆಸ್ಬೇಕಂತ ಆಗ್ರಹ ಮಾಡತ್ತೀವಿ ನಾವು. S S K long form Somavamsha Sahasrarjuna Kshatriya ಬ್ರಾಕೆಟ್ನಲ್ಲಿ ಪಟೇಗಾರ್. ಈಗ ಮೊನ್ನೆ ಹದಿನೇಳು ಸಾವಿರ ಇಪ್ಪತ್ತೇಳು ಸಾವಿರ ಇವ್ರು ಕಾಣಿಸ್ಯಾರ. ಬರೀ ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಬೆಳಗಾವ್, ಗೋಕಾಕ್, ಗದಗ್, ಗಜೇಂದ್ರಗಡ, ಗುಳೇದಗುಡ್ಡ, ಬಾಗಲಕೋಟೆ ಸಾಕಷ್ಟು ಜಿಲ್ಲೆ ಒಳಗೆ ನಮ್ಮ ಸಂಖ್ಯೆ ಐತಿ. ಆದ್ರೆ ಎಕ್ಸಾಕ್ಟ್ ಫಿಗರನ್ನು ಸರ್ಕಾರ ಕಾಣಿಸ್ತಾ ಇಲ್ಲ. ಏಕೆ? ಇದನ್ನು ನಾವು ಸರ್ಕಾರ ಆಗ್ರಹ ಮಾಡಕತ್ತೀವಿ. ಬರೋ ದಿನಮಾನದಲ್ಲಿ ಎಸ್ ಎಸ್ ಕೆ ಸಮಾಜದ ಸಂಖ್ಯೆ ಎಷ್ಟಿದೆ, ಟೋಟಲ್ ಜನಗಣತಿಯನ್ನು ಬಹಿರಂಗಪಡಿಸ್ಬೇಕು. ಅದಕ್ಕೆ ಸಿದ್ದರಾಮಯ್ಯನವ್ರಿಗೆ ಆಗ್ರಹ ಮಾಡ್ತಾ ಇದ್ದೇನೆ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಆಗ್ತಾ ಬಂದಿದೆ, ಇನ್ನು ಮೇಲೆ ಆಗಲಿಕ್ಕೆ ನಾವು ಬಿಡುವುದಿಲ್ಲ. ಒಂದು ವೇಳೆ ಈ ಬಾರಿ ಜನಗಣತಿಯಲ್ಲಿ ನಮ್ಮ ಸಮಾಜಕ್ಕೆ ಪ್ರಾತಿನಿಧ್ಯ ಸಿಗಲಿಲ್ಲ ಅಂದರೆ ಮುಂದಿನ ದಿನಮಾನದಲ್ಲಿ ಬೆಂಗಳೂರಿನ ವಿಧಾನಸೌಧ ಕಡೆ ಹೋಗಿ ನಮ್ಮ ಸಮಾಜದವರು ನಾವು ಹೋರಾಟಕ್ಕೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ.